ವೀಕ್ಷಕರ, ಗ್ಯಾರಂಟಿ ಯೋಜನೆಯ ದುಡ್ಡು ಒಂದೇ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಬಂದಿರುವಂಥದ್ದು. ವೀಕ್ಷಕರೇ, ಇದನ್ನು ವಿತ್ ಪ್ರೂಫ್ ಸಮೇತ ನಾನು ನಿಮ್ಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ ಹಾಗೂ ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ವೀಕ್ಷಕರೇ, ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಸೊ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಕೊನೆ ತನಕ ನೋಡಿ, ದಯವಿಟ್ಟು ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಓಕೆ, ನೇರವಾಗಿ ವಿಷಯಕ್ಕೆ ಬರ್ತಾನೆ ಬನ್ನಿ. ನೋಡಿ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಎಲೆಕ್ಷನ್ ಮುಗಿದ ನಂತರ ಇಲ್ಲಿ ಯಾವ ಒಂದು ಗ್ಯಾರಂಟಿಯ ದುಡ್ಡನ್ನು ಕೂಡ ಹಾಕಿದ್ದಿಲ್ಲ. ಇವಾಗ ವೀಕ್ಷಕರೇ, ಬರೋಬ್ಬರಿ ನಿಮ್ಮ ಖಾತೆಗಳಿಗೆ ಹತ್ತು ಸಾವಿರ ರೂಪಾಯಿ ಹಣವನ್ನು ಒಂದೇ ದಿನದಲ್ಲಿ ಸುಮಾರು ಒಂದೇ ಗಂಟೆಯಲ್ಲಿ ಹಾಕಿರುವಂಥದ್ದು ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಇದನ್ನು ತಡ ಮಾಡೋದು ಬೇಡ, ಬನ್ನಿ. ನೋಡಿ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರತಿಯೊಬ್ಬರು ಕೂಡ ಬೈತಾ ಇದ್ರು, ಈ ಎಲೆಕ್ಷನಿಗೋಸ್ಕರ ಅಂತಲೇ ಇವರು ಈ ಯೋಜನೆಯನ್ನು ತಂದಿದ್ರು. ಎಲೆಕ್ಷನ್ ಮುಗಿದ ನಂತರ ಒಂದು ರೂಪಾಯಿ ಹಣನೂ ಕೂಡ ಇವರು ಹಾಕಿಲ್ಲ, ಹಾಗಂತ ಇವರು ಎಲೆಕ್ಷನಿಗೋಸ್ಕರನೇ ಎಲ್ಲವನ್ನೂ ಮಾಡಿದ್ರು ಅಂತ. ವೀಕ್ಷಕರೇ, ಸೊ ಇದಕ್ಕೆ ಕಾಂಗ್ರೆಸ್ ಸರಿಯಾಗಿ ಟಕ್ಕರ್ ಕೊಟ್ಟಿರುವಂಥದ್ದು. ಅವರ ಹಣವನ್ನು ಒಂದೇ ದಿನ, ಗ್ಯಾರಂಟಿ ಹಣವನ್ನು ಒಂದೇ ದಿನ ಇಲ್ಲಿ ಬರೋಬ್ಬರಿ ಹತ್ತು ಸಾವಿರ ರೂಪಾಯಿ ಹಣವನ್ನು ಹಾಕಿರುವಂಥದ್ದು. ವೀಕ್ಷಕರೇ, ಇದರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ಗಳಿದ್ದಾವೆ. ಸೊ ಪ್ರತಿಯೊಬ್ಬರು ಕೂಡ ಕೊನೆ ತನಕ ವಾಚ್ ಮಾಡಿ. ಬನ್ನಿ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ ವೀಕ್ಷಕರೇ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸಿಕೊಡೋಕ್ಕಿಂತ ಮುಂಚೆ ನೋಡಿ, ನಾನು ನಿಮಗೆ ಒಂದು ಕಿವಿ ಮಾಹಿತಿಯನ್ನು ತಿಳಿಸ್ತೇನೆ. ನಾನು ನಿಮಗೆ ಒಂದು ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಒಂದು ಬೇಡದೇ ಇರುವಂತಹ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಇದರಿಂದ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಸಂಪೂರ್ಣವಾಗಿ ಉಚಿತನೇ ಇರುತ್ತೆ. ಅದ್ರ ಜೊತೆಗೆ ಯಾರಿನ್ನೂ ಲೈಕ್ ಮಾಡಿಲ್ಲ, ಈ ವಿಡಿಯೋನ ನೋಡ್ತಾ ಇರುವಂತಹ ಇವರು ಯಾರಿನ್ನೂ ಲೈಕ್ ಮಾಡಿಲ್ಲ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಓಕೆ ವೀಕ್ಷಕರೇ, ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ, ತಡ ಮಾಡೋದು ಬೇಡ, ಆಲ್ರೆಡಿ ಲೇಟ್ ಆಗಿದೆ. ನೋಡಿ, ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದ ನಂತರ ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದಿತ್ತು. ಈ ಐದು ಗ್ಯಾರಂಟಿಗಳಲ್ಲಿ ತುಂಬಾ ಪ್ರಮುಖವಾಗಿರುವಂತಹ ಗ್ಯಾರಂಟಿ ಅಂತಂದ್ರೆ ಗೃಹಲಕ್ಷ್ಮಿ ಹಾಗೂ ಶಕ್ತಿ ಯೋಜನೆ ಮತ್ತು ಇಲ್ಲಿ ಏನು ಈ ವಿದ್ಯಾರ್ಥಿಗಳಿಗೆ ಈ ವಿದ್ಯಾರ್ಥಿಗಳಿಗೋಸ್ಕರ ಅಂತಲೇ ಮಾಡಿರುವಂತಹ ಯೋಜನೆ ಅದು ಯುವ ನಿಧಿ ಯೋಜನೆ. ಈ ಮೂರು ಯೋಜನೆಗಳು ಜನರಿಗಂತೂ ತುಂಬ ಅಂತಂದರೆ ತುಂಬಾ ಹೆಲ್ಪ್ ಆಗಿದ್ದಾವೆ. ಯಾಕಂತಂದರೆ ಇಲ್ಲಿ ನಿಮ್ಗೆಲ್ಲರಿಗೂ ಕೂಡ ಗೊತ್ತೈತೆ, ಈ ಎರಡು ಸಾವಿರ ರೂಪಾಯಿ ಹಣ ಅನ್ನೋದ್ರಿಂದನೇ ಎಷ್ಟೋ ಕುಟುಂಬಗಳು ಇನ್ನೂ ಕೂಡ ಇಲ್ಲಿ ಜೀವನವನ್ನು ಮಾಡ್ತಾ ಇದ್ವು ಅಂತ. ಆದರೆ ಇನ್ನೂ ಕೂಡ ಯಾವುದೇ ರೀತಿ ಗೃಹಲಕ್ಷ್ಮಿ ಹಣ ಬಂದಿರಲಿಲ್ಲ. ಆದರೆ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣನೂ ಕೂಡ ಬರ್ತಾ ಇದೆ. ಅದ್ರ ಜೊತೆಗೇ ಇವತ್ತು ಬಂದಿರುವಂತಹ ಈ ಹತ್ತು ಸಾವಿರ ರೂಪಾಯಿ ಹಣ ಯಾವುದು ಅಂತ ತಿಳಿಸಿಕೊಡ್ತಾನೆ. ಬನ್ನಿ ಇವಾಗ ವಿಷಯಕ್ಕೆ ಬರ್ತಾನೆ. ನೋಡಿ, ಸಾಕಷ್ಟು ಜನರಿಗೆ ಈ ಹತ್ತು ಸಾವಿರ ರೂಪಾಯಿ ಬಂದಿದೆ ಅಂತ ನಂಬಲಿಕ್ಕೆ ಆಗೋದಿಲ್ಲ. ಕೆಲವೊಬ್ಬರು ಕಾಮೆಂಟ್ ಮಾಡ್ಬೋದು, ಏ ಗುರು ಇದೆಲ್ಲ ಸುಳ್ಳು, ಇವರು ಹಾಗೆ ಹೀಗೆ ಅಂತ. ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸ್ತೇನೆ, ಬನ್ನಿ ವೀಕ್ಷಕರೇ. ನೋಡಿ, ಇಲ್ಲಿ ಗ್ಯಾರಂಟಿ ಯೋಜನೆಯಲ್ಲಿ ಹತ್ತು ಸಾವಿರ ರೂಪಾಯಿ ಹಣವನ್ನು ಒಂದೇ ದಿನ ಪಡೆದುಕೊಂಡಿರುವಂತಹ ಘಟನೆ ಇದೀಗ ನಮ್ಮ ಕರ್ನಾಟಕದಲ್ಲಿ ನಡೆದಿರುವಂಥದ್ದು. ಅದು ಇತ್ತೀಚಿನ ದಿನಗಳಲ್ಲಿ ನಡೆದಿರುವಂಥದ್ದು. ಇದರ ಬಗ್ಗೆ ಸ್ವತಃ ಏನು ಒಂದು ಪ್ರೂಫ್ ಇತ್ತಲ್ವ, ಅದನ್ನು ನಾನು ನಿಮಗೆ ಈ ವಿಡಿಯೋ ಸ್ಕ್ರೀನಲ್ಲಿ ಸ್ಕ್ರೀನಲ್ಲಿ ಡಿಸ್ಪ್ಲೇ ಮಾಡ್ತೇನೆ. ಸೊ ನೋಡ್ತಾ ಹೋಗಿ ಬನ್ನಿ. ಇಲ್ಲಿ ಮೊದಲಿಗೆ ಇದು ಯಾವ ಒಂದು ಯೋಜನೆಯ ದುಡ್ಡು ಅಂತಂದರೆ ವೀಕ್ಷಕರೇ, ಇದೊಂದು ಯುವ ನಿಧಿ ಯೋಜನೆಯ ಒಂದು ದುಡ್ಡಾಗಿರುತ್ತೆ. ಸೊ ಇದು ಒಂದೇ ಬಾರಿಗೆ ಮೂರು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಅಂತ ಬಂದಿದೆ. ಇದನ್ನು ನಾನು ಮೇಲೆ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೇನೆ, ನೀವು ನೋಡ್ತಾ ಇರ್ಬೋದು. ಮೇಲೆ ಇಲ್ಲಿ ಸ್ಕ್ರೀನಲ್ಲಿ ಇದನ್ನು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಒಂದೇ ದಿನದಲ್ಲಿ ಸುಮಾರು ಒಂಬತ್ತು ಸಾವಿರ ರೂಪಾಯಿ ಹಣ ಬಂದಿರುವಂಥದ್ದು. ಇಲ್ಲಿ ಮೂರು ತಿಂಗಳಿನ ಹಣ ಒಂದೇ ಬಾರಿಗೆ ಬಂದಿರುವಂಥದ್ದು ವೀಕ್ಷಕರೇ. ಸೊ ಒಂದು ತಿಂಗಳಿಗೆ ಇವರು ಮೂರು ಸಾವಿರ ರೂಪಾಯಿ ಹಣ ಹಾಕ್ತಾರೆ. ಮೂರು ತಿಂಗಳಿನ ಹಣದ ದುಡ್ಡು ಟೋಟಲ್ ಆಗಿ ಒಂಬತ್ತು ಸಾವಿರ ರೂಪಾಯಿ ಹಣವನ್ನು ಒಂದೇ ದಿನದಲ್ಲಿ ಹಾಕಿರುವಂಥದ್ದು. ಎಲ್ಲರೂ ಹೇಳ್ತಾ ಇದ್ರು ಈ ಮೂರು ಸಾವಿರ ರೂಪಾಯಿ ಹಣ ಅನ್ನೋದು ಯಾವುದು ಅಂತ. ವೀಕ್ಷಕರೇ, ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಇದು ಟೂ ತೌಸಂಡ್ ಟ್ವೆಂಟಿ ಒನ್ ಇಯರ್ನ ಔಟ್ಪುಟ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ ಕೊಡುತ್ತಿರುವಂತಹ ಒಂದು ಯೋಜನೆ ಅಂತಂದರೆ ಅದು ಯುವ ನಿಧಿ ಯೋಜನೆ. ಈ ಯುವ ನಿಧಿ ಯೋಜನೆ ಯುವಕ ಯುವತಿಯರಿಗೆ ಅಂತಲೇ ಮಾಡಿರುವಂತಹ ಈ ಯೋಜನೆ ಮೂರು ತಿಂಗಳಿನಿಂದನೂ ಕೆಲವೊಬ್ಬರಿಗೆ ದುಡ್ಡು ಬಂದಿರಲಿಲ್ಲ, ಕೆಲವೊಬ್ಬರಿಗೆ ನಾಲ್ಕು ತಿಂಗಳಿನಿಂದನೂ ಕೂಡ ದುಡ್ಡು ಬಂದಿರಲಿಲ್ಲ. ಇಂಥವರಿಗೆ ಇದೀಗ ಹಣವನ್ನು ಹಾಕಿರುವಂಥದ್ದು ಈ ನಮ್ಮ ಕಾಂಗ್ರೆಸ್ ಸರ್ಕಾರ. ಈ ಕರ್ನಾಟಕ ಸರ್ಕಾರಕ್ಕೆ ತುಂಬ ಜನರು ಬೈತಾ ಇದ್ರು, ಯಾವುದೇ ರೀತಿ ಒಂದು ರೂಪಾಯಿ ಹಣವನ್ನು ಕೂಡ ಇವರು ಹಾಕೋದಿಲ್ಲ, ಈ ಲೋಕಸಭಾ ಎಲೆಕ್ಷನಲ್ಲಿ ಇವರು ಸೋತಿದ್ದಾರೆ ಹಾಗಂತ ಹೀಗಂತ. ಇಲ್ಲಿ ಗೃಹಲಕ್ಷ್ಮಿಯರಿಗೆ ಏನು ಅಪ್ಡೇಟ್ ನಾನು ನಿಮಗೆ ತಿಳಿಸ್ತೀನಿ ಅಂತಂದ್ರೆ, ಇಲ್ಲಿ ನಿಮ್ಮ ಹಣ ಅಂತಂದರೆ ಹನ್ನೊಂದನೆಯ ಕಂತಿನ ಹಣನೂ ಕೂಡ ಬರ್ತಾ ಇರುವಂಥದ್ದು ವೀಕ್ಷಕರೇ. ಸೊ ಇದು ಇದ್ರ ಬಗ್ಗೆ ಇದರ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಆ ವಿಡಿಯೋನ ವಾಚ್ ಮಾಡಿ. ಆ ವಿಡಿಯೋನ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೂಡ ಕೊಟ್ಟಿರ್ತಾನೆ. ಯಾಕಂತಂದರೆ ಅದು ಎಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಡಿಯೋ ಆಗಿರುತ್ತೆ ಅಂತಂದರೆ ವೀಕ್ಷಕರೇ, ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟು. ಯಾಕಂತಂದರೆ ಈ ಗೃಹಲಕ್ಷ್ಮಿ ಯೋಜನೆಗೆ ಏನಿದೆ ಅಲ್ಲ ಮಹಿಳೆಯರಿಗೆ, ಸೊ ಅದ್ರ ಬಗ್ಗೆ ನಾನು ತುಂಬ ಇಂಪಾರ್ಟೆಂಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಆ ವಿಡಿಯೋನ ನೋಡಿ ನೋಡಿ. ಈ ಮಾಹಿತಿಯನ್ನು ಕರ್ನಾಟಕದಲ್ಲಿ ಇರುವಂತಹ ಎಲ್ಲರಿಗೂ ಕೂಡ ಶೇರ್ ಮಾಡಿ, ವಿದ್ಯಾರ್ಥಿಗಳಿಗಂತೂ ಇದನ್ನು ಮೊದಲಿಗೆ ಶೇರ್ ಮಾಡಿ. ಇಲ್ಲಿ ಮೂರು ತಿಂಗಳಿನ ದುಡ್ಡು ಅಷ್ಟೇ ಅಲ್ಲ, ನಾಲ್ಕು ತಿಂಗಳಿನ ದುಡ್ಡನ್ನು ಕೂಡ ಇವರು ಹಾಕಿರುವಂಥದ್ದು. ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಇಲ್ಲಿ ನಾಲ್ಕು ತಿಂಗಳಿನ ದುಡ್ಡು ಕೂಡ ಬಂದಿರಲಿಲ್ಲ. ಅಂಥವರಿಗೆ ಇದೀಗ ಟೋಟಲ್ ಆಗಿ ಹನ್ನೆರಡು ಸಾವಿರ ರೂಪಾಯಿ ಹಣ ಬಂದಿದೆ. ಮೂರು ತಿಂಗಳಿನ ಹಣ ದುಡ್ಡು ಬಂದಿಲ್ಲ ಅಲ್ಲ, ಅವರಿಗೆ ಇಲ್ಲಿ ಟೋಟಲ್ ಆಗಿ ಒಂಬತ್ತು ಸಾವಿರ ರೂಪಾಯಿ ಹಣ ಬಂದಿದೆ. ಎರಡು ತಿಂಗಳಿನ ದುಡ್ಡು ಬಂದಿಲ್ಲ ಅಂಥವರಿಗೆ ಟೋಟಲ್ ಆಗಿ ಆರು ಸಾವಿರ ರೂಪಾಯಿ ಹಣ ಬಂದಿದೆ. ಇಲ್ಲಿ ಒಂದೇ ತಿಂಗಳಿನ ದುಡ್ಡು ಬರದೇ ಇದ್ದವರು ಅಂತಂದರೆ ಹಿಂದೆ ಎಲ್ಲ ತಿಂಗಳಿನ ದುಡ್ಡು ಪಡೆದಿರ್ತಾರೆ, ಇವಾಗ ಈ ತಿಂಗಳಿನ ದುಡ್ಡು ಪಡೆದಿರೋದಿಲ್ಲ. ಇಂಥವರಿಗೆ ಇಲ್ಲಿ ಒಂದೇ ತಿಂಗಳಿನ ದುಡ್ಡು ಕೂಡ ಬಂದಿರುವಂಥದ್ದು ಮೂರು ಸಾವಿರ ರೂಪಾಯಿ ಹಣ. ವೀಕ್ಷಕರೇ, ಈ ಮಾಹಿತಿಯನ್ನು ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಕೆಳಗಡೆ ಕಾಮೆಂಟ್ ಮಾಡಿ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice.